ನಮಸ್ಕಾರ, ಇದು ಮೀಡಿಯಾ ವಾಚ್, ಇವತ್ತಿನ ಸುದ್ದಿಗಳ ಮೇಲಿನ ಕ್ಷಕಿರಣ. ನಾನು Shashidhar Bhat. ಇವತ್ತಿನ ಎಲ್ಲ ಪತ್ರಿಕೆಗಳು ನನ್ನ ಬಳಿ ಇವೆ. ಸೊ ನನಗೆ ಬಹಳ ಮುಖ್ಯವಾದ್ದು ನಿನ್ನೆ ಏನು SLC ಪರೀಕ್ಷೆ ಪ್ರಾರಂಭ ಆಯಿತು. ಈ ಬಗ್ಗೆ ಎಲ್ಲ ಪತ್ರಿಕೆಗಳು ಮುಖಪುಟದ ವರದಿಯನ್ನು ಪ್ರಕಟಿಸಿವೆ. ಸೊ ಒಂದು ಪತ್ರಿಕೆಯ ವರದಿ ಹೀಗಿದೆ: SLC ಪರೀಕ್ಷೆ ಶುಭಾರಂಭ, ಪ್ರತಿಶತ 98.3 ವಿದ್ಯಾರ್ಥಿಗಳು ಹಾಜರು, ಮೊದಲ ದಿನ ನಿರಾಳ. ಕೊರೋನಾ ಆತಂಕದ ನಡುವೆ ರಾಜ್ಯಾದ್ಯಂತ SLC ದ್ವಿತೀಯ ಭಾಷೆ ಇಂಗ್ಲಿಷ್ ಹಾಗೂ ಕನ್ನಡ ಪರೀಕ್ಷೆಗಳು ಗುರುವಾರ ಯಶಸ್ವಿಯಾಗಿ ನಡೆದದ್ದು. ಶೇಕಡ 98.3ರಷ್ಟು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. ಶಿಕ್ಷಣ ಸಚಿವ ಸುರೇಶ್ ಕುಮಾರ್, ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಜಿಲ್ಲಾಡಳಿತ, ಪೊಲೀಸರು, ಶಿಕ್ಷಕರು, ಪೋಷಕರು ಮತ್ತು ಸಾರ್ವಜನಿಕರು ಎಲ್ಲರೂ ಸೇರಿ ದೇಶಾದ್ಯಂತ ಕುತೂಹಲ ಕೆರಳಿಸಿದ್ದ, ವ್ಯಾಪಕ ಚರ್ಚೆಗೆ ಗುರಿಯಾಗಿದ್ದ ಪರೀಕ್ಷೆಯನ್ನು ಯಾವುದೇ ದೊಡ್ಡ ಸಮಸ್ಯೆಗಳಿಲ್ಲದೆ ನಡೆಸುವಲ್ಲಿ ಯಶಸ್ವಿಯಾದರು. ರಾಜ್ಯಾದ್ಯಂತ ಒಟ್ಟು 2879 ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಯಿತು. ಯಾವುದೇ ದೊಡ್ಡ ಸಮಸ್ಯೆಗಳು, ಪರೀಕ್ಷೆ ನಡಿಬೇಕಾದ್ರೆ ದೊಡ್ಡ ಸಮಸ್ಯೆ ಬರುತ್ತೆ ಅಂತ ಯಾರೂ ಹೇಳಿಲ್ಲ. ಇದು ಇಂಟರ್ಪ್ರಿಟೇಷನ್. ನನಗೆ ಸುದ್ದಿಯ ಇಂಟರ್ಪ್ರಿಟೇಷನನ್ನು ಪತ್ರಿಕೆಗಳು ಹೇಗೆ ಮಾಡ್ತವೆ ಅನ್ನೋದಿಷ್ಟೇ. ಇದು ಒಂಥರ ಇನ್ನೊಂದು ವರದಿ ಇದೇ ಪತ್ರಿಕೆಯಲ್ಲಿದೆ. ನಾನು ಓದ್ತಾ ಇರೋದು ವಿಜಯ ಕರ್ನಾಟಕದ್ದು. ಇದರಲ್ಲೂ ಅಷ್ಟೇ ಭಾಳ ಅಂದರೆ ಸುರೇಶ್ ಕುಮಾರ್ ಅವರ ಶ್ಲಾಘನೆ ಏನಿದೆ ಅದು ಯಾವುದಲ್ಲಿ ನೋಡಿದೆ, ಅಗ್ನಿ ಪರೀಕ್ಷೆಯಲ್ಲಿ ಮೊದಲ ಯಶಸ್ಸು. ಇದು ವಿಜಯ ಕರ್ನಾಟಕದ ವರದಿ. ಕೊರೋನಾ ಒಡ್ಡಿದ ಅಗ್ನಿ ಪರೀಕ್ಷೆಯನ್ನು ಯಶಸ್ವಿಯಾಗಿ ದಾಟಲಾಗುತ್ತಿದೆ. ರಾಜ್ಯಾದ್ಯಂತ ಗುರುವಾರ ಆರಂಭವಾದ SLC ಪರೀಕ್ಷೆ ಸುಸೂತ್ರವಾಗಿ ನಡೆದಿದೆ. ಸರಕಾರಿ ಯಂತ್ರಾಂಗದ ಕಾಳಜಿ, ಯೋಜನಾಬದ್ಧತೆ, ಕಾರ್ಯ ಸಮನ್ವಯದಿಂದ ವಿದ್ಯಾರ್ಥಿಗಳು ನಿರಾತಂಕವಾಗಿ ಮೊದಲನೇ ದಿನ ಪರೀಕ್ಷೆ ಬರೆದಿದ್ದಾರೆ. ಎಲ್ಲೆಡೆ ಕೋವಿಡ್ ಸಂಹಿತೆಯನ್ನು ಚಾಚೂ ತಪ್ಪದೆ ಪಾಲಿಸಿದ್ದರಿಂದ ಭಯದ ವಾತಾವರಣವೇ ಇರಲಿಲ್ಲ. ಸಣ್ಣ ಪುಟ್ಟ ಗೊಂದಲಗಳು, ಒಂದೆರಡು ಅಹಿತಕರ ಘಟನೆಗಳನ್ನು ಹೊರತುಪಡಿಸಿದರೆ ಎಲ್ಲೂ ಕೂಡ ವ್ಯವಸ್ಥೆ ಹಳೆ ತಪ್ಪಿಲ್ಲ. ರಾಜ್ಯವ್ಯಾಪಿ ನೋಟ ಇಲ್ಲಿದೆ. ಬಹಳ ಸ್ಪಷ್ಟವಾಗಿ ಇದು ಸುರೇಶ್ ಕುಮಾರ್ ಅವರನ್ನು ಶ್ಲಾಘಿಸುವ ಉದ್ದೇಶದಿಂದ ವಿಜಯ ಕರ್ನಾಟಕ ಪತ್ರಿಕೆ ಈ ವರದಿಯನ್ನು ಪ್ರಕಟಿಸಿದೆ ಅನ್ನೋದು ನನಗೆ ಅನುಮಾನ. ಕೊರೋನಾ ಒಡ್ಡಿದ ಅಗ್ನಿ ಪರೀಕ್ಷೆಯನ್ನು ಯಶಸ್ವಿಯಾಗಿ ದಾಟಲಾಗುತ್ತಿದೆ. ಮೊದಲನೇದಾಗಿ ಅಗ್ನಿ ಪರೀಕ್ಷೆ ಮುಗುದೇ ಇಲ್ಲ. ಪರೀಕ್ಷೆ ಯಶಸ್ವಿ ಮಾಡಿದ ಸಮಸ್ಯೆ ಆಗಿರಲಿಲ್ಲ. ಸಮಸ್ಯೆ ಆಗಿರುವುದು ಇಷ್ಟು ಜನ ಮಕ್ಕಳು ಸೇರಿದರೆ ಕೊರೋನಾ ಸೋಂಕಿತರ ಸಂಖ್ಯೆ ಹೆಚ್ಚಾಗಲ್ವಾ, ಅದು ಹರಡುವಲ್ವಾ ಅನ್ನುವ ಆತಂಕ ಇತ್ತು. ಅದು ಹರಡಿದ್ರೆ ಈಗ ಗೊತ್ತಾಗಲ್ಲ. ನಿನ್ನೆನೇ ನೋಡಿದೆ ನಾನು ಎಲ್ಲ ತುಮಕೂರಲ್ಲಿ ಎಲ್ಲ ಯಾವುದೋ ಪರೀಕ್ಷಾ ಕೇಂದ್ರದ ಬಳಿ ಕೊರೋನಾ ಸೋಂಕಿತ ಯಾರೋ ವಿದ್ಯಾರ್ಥಿ ಇದ್ದರು, ಲೇಟರ್ ಸ್ಟೇಜ್ನಲ್ಲಿ ಗೊತ್ತಾಗುತ್ತೆ. ಪರೀಕ್ಷೆ ಯಶಸ್ವಿಯಾಗಿ ನಡೆಸೋ ದೊಡ್ಡ ಪ್ರಶ್ನೆ ಆಗಿರಲೇ ಇಲ್ಲ. ಪ್ರಶ್ನೆ ಇರುವುದು ನಾನು ಈಗಾಗಲೇ ಹೇಳಿದ ಹಾಗೆ ಈ ಒಂದು ಕೊರೋನಾ ಏನಿದೆ ಅದು ಈ ಪರೀಕ್ಷಾ ಕಾರಣದಿಂದ ಹಬ್ಬಲ್ವಾ ಅಂತ ಪ್ರಶ್ನೆ, ಭಯ, ಆತಂಕ ಇದೆ. ಸೊ ಆ ಕಾರಣಕ್ಕಾಗಿ ಆತಂಕ ವ್ಯಕ್ತಪಡಿಸಿದ್ದೆ ಹೊರತು ಬೇರೆ ಅಲ್ಲ. ಅದು ಈಗ ಗೊತ್ತಾಗಲ್ಲ, ಅದು ಈಗ ಯಶಸ್ವಿ ಅಂತ ತೀರ್ಮಾನಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ. ಆದರೆ ಈ ವರದಿಯ ಪ್ರಕಾರ ಒಂದು ಸುರೇಶ್ ಕುಮಾರ್ ಅವರನ್ನು, ಸಚಿವರನ್ನ ಶ್ಲಾಘಿಸಬೇಕು ಅನ್ನುವ ನಿರ್ಧಾರಕ್ಕೆ ಈ ಪತ್ರಿಕೆ ಮೊದಲೇ ಬಂದಂತೆ ನನಗೆ ಕಾಣ್ತಾ ಇದೆ. ಆ ಉದ್ದೇಶವನ್ನು ಈಡೇರಿಸಿದೆ. ಆದರೆ ನನಗೆ ಯಾಕೆ ಸರ್ಕಾರಕ್ಕಿಂತ ಹಠ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಯಾಕೆ ಹಠ ನಿಮಗೆ? ಹಳೆ ಪರೀಕ್ಷೆಗಳನ್ನು ನೋಡಿ ಗ್ರೇಡ್ ಕೊಟ್ಟು ಮುಂದಿನ ಇದು ಕಳಿಸ್ಬೋದಾಗಿತ್ತಲ್ವ? ಪರೀಕ್ಷೆ ನಡೆಸಲೇಬೇಕು, ಮಾಡೇ ಮಾಡ್ತೀವಿ. ಒಂದೊಮ್ಮೆ ಆಗದೇ ಇದ್ರೂ ಓಕೆ, ಒಂದೊಮ್ಮೆ ಸ್ಪ್ರೆಡ್ ಆದರೆ ಮಕ್ಕಳ ಕತೆ ಏನು? ಇವತ್ತಿನ ಪೋಷಕರು ಕೂಡ ನನಗೆ ಹಾಗೇ ಇದ್ದಾರೆ ಅನಿಸುತ್ತೆ ನೋಡಿ. ನಿಮಗೆ ಮಕ್ಕಳ ಆರೋಗ್ಯ ಬೇಕೋ ಪರೀಕ್ಷೆ ಬೇಕು ಅಂದರೆ ಪರೀಕ್ಷೆ ಬೇಕು ಅನ್ನುವ ಸ್ಥಿತಿಗೆ ಪೋಷಕರು ಬಂದುಬಿಟ್ಟಿದ್ದಾರೆ. ನನ್ನ ಮಕ್ಕಳು SLCಯಲ್ಲಿ ಪಾಸ್ ಆಗಬೇಕು, PUCಲಿ ಪಾಸ್ ಆಗಬೇಕು, CET ಬರಿಬೇಕು, ಬರೆದ್ಬಿಟ್ಟು ಡಾಕ್ಟ್ರು ಇಂಜಿನಿಯರ್ ಆಗಬೇಕು, ಇದು ನಮ್ಮ ಮಕ್ಕಳೇ ಅಲ್ಲ. ಮಕ್ಕಳನ್ನು ತಿರಸ್ಕರಿಸುವ ಹಂತಕ್ಕೆ ಈ ರೀತಿ ಒಬ್ಸೆಷನ್ ಯಾಕೆ ಬಂದಿದೆ ಅಂದರೆ, ನೀವು ಕ್ಲಾಸ್ ತರಗತಿಯಲ್ಲಿ ಓದೋದಿದ್ದರೆ ಅದು ಶಿಕ್ಷಣವೇ ಅಲ್ಲ. ಶಿಕ್ಷಣ ಎಲ್ಲಿ ಕೊಡೋದು ನೀವು? ಶಿಕ್ಷಣ ಮನೆಯಲ್ಲಿ ಕೊಡಬೇಕಾಗತ್ತೆ, ತಂದೆ ತಾಯಿ ಕೊಡಬೇಕಾಗತ್ತೆ. ಮಗುವಿನ ಒಟ್ಟಾರೆ ಬೆಳವಣಿಗೆ ಇದೆಯಲ್ಲ, ಆ ಬೆಳವಣಿಗೆ ಬಗ್ಗೆ ಕಲಿಸ್ಬೇಕಾಗತ್ತೆ. ಯಾಕಂದರೆ ಬದುಕಿನ ಪರೀಕ್ಷೆ ಇದೆಯಲ್ಲ, ಈ ಎಲ್ಲ ಪರೀಕ್ಷೆಗಳಿಗಿಂತ ಭಾಳ ಮುಖ್ಯವಾದ್ದು ಅಂತ ನಾನು ನಂಬಿದ್ದೇನೆ. ನಾನು ನನ್ನ ಕರಿಯರ್ಲಿ ನಾನು ಭಾಳಷ್ಟು ಜನ ಫಸ್ಟ್ ಕ್ಲಾಸ್ ರ್ಯಾಂಕ್ ಪ್ರಾರಂಭ ಆದ ಹುಡುಗರನ್ನು ನೋಡಿದ್ದೀನಿ. ನನ್ನ ಕ್ಲಾಸ್ಮೇಟ್ ಇದ್ದವರೇ ಇವತ್ತು ಅವ್ರು ಹೇಗಿದ್ದಾರೆ ಅನ್ನೋದು ನನಗೆ ಗೊತ್ತು. ಸೊ ಅದರಿಂದ ರ್ಯಾಂಕೇ ಒಂದೇ ಅಲ್ಲ ಬದುಕಿನಲ್ಲಿ, CET ಒಂದೇ ಅಲ್ಲ, ಡಾಕ್ಟ್ರು ಇಂಜಿನಿಯರ್ ಆಗೋದು ಒಂದೇ ಅಲ್ಲ. ಇಂಥ ಭ್ರಮೆಗಳ ಪೋಷಕರು ಬಿದ್ದಿದ್ದಾರೆ. ಆ ಭ್ರಮೆಗಳನ್ನು ಪೋಷಿಸುವ ಕೆಲಸವನ್ನು ಸರ್ಕಾರ ಮಾಡ್ತಿದೆ. ಸುರೇಶ್ ಕುಮಾರ್ಗೆ ಯಾಕೆ ಗೊತ್ತಿಲ್ಲ, ಒಂದು ಕಿರೀಟ ಹಾಕಿಬಿಡ್ಬೇಕು, ನಾನು SLC ಪರೀಕ್ಷೆ ಇಂಡಿಯಾದಲ್ಲಿ ಮಾಡಿಬಿಟ್ಟಿದ್ದೀನಿ, ಹಾ ಹಾ ಹಾ, ನನಗಿಂತ ಕಮ್ಮಿ ಯಾರೂ ಇಲ್ಲ, ನಾವೆಲ್ಲ ಚಾಲೆ ಅಲ್ಲ. ಸುರೇಶ್, ಒಂದೊಮ್ಮೆ ಆ ಮಕ್ಕಳಿಗೇನೋ ಸ್ಪ್ರೆಡ್ ಆಗಿಬಿಟ್ರೆ ಏನು ರೀ ಕತೆ? ಅವ್ರ ಜೀವನದ ಕತೆ ಏನು? ಅವ್ರ ಬದುಕಿನ ಕತೆ ಏನು? ನಾಳೆ ರಾಜ್ಯಾದ್ಯಂತ ಸ್ಪ್ರೆಡ್ ಆಗಿಬಿಟ್ರೆ ಏನು ಮಾಡೋಣ? ಈ ಪ್ರಶ್ನೆಗಳನ್ನು ಸರ್ಕಾರ ಕೇಳ್ಕೋಬೇಕಾಗಿತ್ತು. ಆದರೆ ಸರ್ಕಾರ ಕೇಳಿಕೊಂಡಂತೆ ನನಗೆ ಕಾಣಲ್ಲ. ಸೊ ಹಾಗೆಯೇ ಇನ್ನೊಂದು ವರದಿ ಇದೆ ವಿಜಯ ಕರ್ನಾಟಕದಲ್ಲಿ, ಅದು ಬಾರ್ಡರ್ ಸ್ಪ್ರೆಡ್. ಚೀನಾ ಗಡಿಯಲ್ಲಿ ಭಾರತದ ಸೇನೆ ಜಮಾವಣೆ, ಡ್ರ್ಯಾಗನ್ ತಂಟೆಗೆ ಪ್ರತ್ಯುತ್ತರ ನೀಡಲು ಸಜ್ಜು, ಹೆಚ್ಚುವರಿ ಯೋಧರ ಬಳಕೆ ಅಂತ. ಸೊ ಇದರ ಅರ್ಥ ಇಷ್ಟೇ, ಈಗಾಗಲೇ ಏನು ಚೀನಾದ ಸೈನ್ಯ ಇದೆಯಲ್ಲ ಬಂದುಬಿಟ್ಟಿತ್ತು ಅಂತ. ಅದಕ್ಕೆ ಸಂಬಂಧಪಟ್ಟದ ಇನ್ನೊಂದು ವರದಿ ಕೂಡ ಇದೇ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿದೆ. ಅದು ಗುಲ್ವಾನ್ ಸಂಘರ್ಷ ಪೂರ್ವಯೋಜಿತ, ಮೇ ತಿಂಗಳಲ್ಲಿ ಕದನಕ್ಕೆ ಸಜ್ಜಾಗಿದ್ದ ಚೀನಾ, ಕೇಂದ್ರ ಸರ್ಕಾರದ ಅಧಿಕೃತ ಹೇಳಿಕೆ. ಈಗ ಒಪ್ಪಿಕೊಂಡಿದೆ. ಯಾಕೆಂದರೆ ಇಲ್ಲಿ ಆಗಿದ್ದ ಸಮಸ್ಯೆ ಅಂತ ಅಂದರೆ ಮೇ ತಿಂಗಳಲ್ಲೇ ಬಂದಂಥ ಸಂದರ್ಭದಲ್ಲಿ ಆವಾಗ ತಡೆಗಟ್ಟಬೇಕು ಯಾಕೆ ಅಂತ ಕೇಳ್ಬೋದು. ಅಲ್ಲಿ ಬಿಟ್ಟು ಟೋಪೋಗ್ರಫಿ ಹೇಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಈಗಾಗಿರೋ ಸಮಸ್ಯೆ ನಾನು ಹಲವಾರು ಎಕ್ಸ್ಪರ್ಟ್ಸ್ ಜೊತೆ ಮಾತನಾಡಿದ್ದೇನೆ, ದೂರವಾಣಿಯಲ್ಲಿ ಮಾತನಾಡಿದ್ದೇನೆ, ಇನ್ನೊಂದು ಮಾತಾಡಿದ್ದೇನೆ. ನನಗೆ ಆತಂಕದಿಂದ ಒಂದು ಪರ್ವತ ಪ್ರದೇಶ ಏನಿದೆ ನಮ್ಮ ಗಡಿಯಲ್ಲಿ, ಆ ಪರ್ವತ ಪ್ರದೇಶಗಳಲ್ಲಿ ಬಂದು ಚೀನಾ ಸೇನಾ ಕೂತಿದೆ. ಅರ್ಥ ಮಾಡ್ಕೊಳ್ಳಿ, ಅವರು ಎತ್ತರದಲ್ಲಿದ್ದಾರೆ, ನಾವು ಲಡಾಖ್ನ ತಗ್ಗಿನ ಪ್ರದೇಶದಲ್ಲಿದ್ದೀವಿ. ನಮ್ಮ ಪ್ರತಿ ಮೂಮೆಂಟ್ ಕೂಡ ಚೀನಾಕ್ಕೆ ಗೊತ್ತಾಗ್ತಾ ಇದೆ. ಸೊ ಇದನ್ನು ನಾನು ಯಾವುದೋ ವೈಫಲ್ಯ ಅಂತ ಯಾರ್ದೋ ಹಣೆ ಕಟ್ಟೋದಕ್ಕೆ ಹೋಗಲ್ಲ, ಅದು ಉಚಿತನ ಪಾಲಿಟಿಕ್ಸ್ ನನಗೆ ಅಗತ್ಯ ಇಲ್ಲ. ಅದು ನೆಹರು ಕಾರಣ, ಇನ್ನೊಬ್ಬರ ಕಾರಣ, ಮತ್ತೊಂದು ಕಾರಣ, ಮೋದಿ ಕಾರಣ ನಾನು ಮಾತಾಡೋಕ್ಕೆ ಹೋಗಲ್ಲ, ನನಗೆ ಅಗತ್ಯ ಇಲ್ಲ. ಆದರೆ ಈ ಸ್ಥಿತಿಯನ್ನು ಗಮನಿಸಿ, ಪರ್ವತ ಪ್ರದೇಶದಲ್ಲಿ ಬಂದು ಚೀನಾ ಸೈನಿಕರು ಕೂತ್ಬಿಟ್ಟಿದ್ದಾರೆ, ಅವ್ರಿಗೆ ಕೆಳಗಡೆ ನಮ್ಮ ಚಲನವಲನ ಕಾಡುತ್ತೆ. ಒಂದು ರೀತಿ ಕಾರ್ಗಿಲ್ ಇದ್ದ ಹಾಗೆ ಅರ್ಥ ಮಾಡ್ಕೊಳ್ಳಿ ನೀವು. ಸೊ ಇವರಿಗೆ ಮೂಮೆಂಟ್ ಪ್ರಾಬ್ಲಮ್ ಇದೆ, ನೀವು ಮೂಮೆಂಟ್ ಆದ ತಕ್ಷಣ ಅವ್ರಿಗೆ ಕಾಣುತ್ತೆ. ಕಾರ್ಗಿಲ್ನಲ್ಲಿ ಇದೇ ಸ್ಥಿತಿ ಇತ್ತು. ಆದರೆ ಕಾರ್ಗಿಲ್ನಲ್ಲಿ ಪಾಕಿಸ್ತಾನಿ ಸೈನಿಕರು ಏನಿದ್ದಾರೆ ಅಷ್ಟು ಎಚ್ಚರದಿಂದ ಇರಲಿಲ್ಲ, ನಾವು ಇಂಡಿಯಾದವ್ರು ಬರ್ತೀನಿ ಅಂತಲೇ ಗೊತ್ತಿರಲಿಲ್ಲ. ಆಗ ಅದ್ಭುತವಾದ ಕಾರ್ಯಾಚರಣೆ ನಡೀತು. ನಮ್ಮವರೇ ಪರ್ವತ ಪ್ರದೇಶದ ಮೇಲೆ ಹತ್ಬಿಟ್ಟು ಅವ್ರನ್ನ ಬಡ್ದಾಕ್ಬಿಟ್ರು. ಈಗ ಹತ್ತಕ್ಕಾಗ್ತಾಯಿಲ್ಲ, ಭಾಳ ಎಚ್ಚರಿಕೆಯಿಂದ ಇದೆ ಚೀನಾ ಸೈನ್ಯ, ಭಾಳ ಅಪಾಯಕಾರಿ. ಅದು ಮೇದಲ್ಲೇ ಇದು ಇತ್ತು ಅಂತ ನಾವು ಅದನ್ನು ಒಂದು ರೀತಿ ನೆಗ್ಲೆಕ್ಟ್ ಮಾಡ್ತಾ ಬಂದ್ವಿ. ಅದು ಮೋದಿ ಬಂದ ಮೇಲೆ ಅಂತ ಅಲ್ಲ, UPA ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅವ್ರು ನೆಗ್ಲೆಕ್ಟ್ ಮಾಡಿ ಸೀರಿಯಸ್ಸಾಗಿ ತಗೊಂಡೇ ಇಲ್ಲ ಆ ವಿಚಾರವನ್ನು. ಆವಾಗಲಿಂದ ಸೀರಿಯಸ್ಸಾಗಿ ತಗೋಬೇಕಾಗಿತ್ತು. ಮನಮೋಹನ್ ಸಿಂಗ್ ಪ್ರಧಾನಿ ಆದ ಸಂದರ್ಭದಲ್ಲೂ ಅದನ್ನು ತಗೋಬೇಕಾಗಿತ್ತು. ಸೊ ಆದರೆ ತೆಗೆದುಕೊಂಡಿಲ್ಲ ನೋಡಿ. ಅದರ ಪರಿಣಾಮ ಈಗ ಈ ಸ್ಥಿತಿಗೆ ಬಂದು ನಿಂತಿದೆ. ಯಾಕೆಂದರೆ ಚೀನಾದ ಉದ್ದೇಶ ಬಹಳ ಸ್ಪಷ್ಟವಿದೆ. ಒಂದು, ಏಷ್ಯಾದಲ್ಲಿ ನಾನೇ ದೊಡ್ಡಣ್ಣ, ನೀವಲ್ಲ ಅಂತ ಇಂಡಿಯಾಕ್ಕೆ ಒಂದು ಮೆಸೇಜ್ ಕೊಡೋ ಅಂಥದ್ದು. ಅದರ ಜೊತೆಗೆ ಏನು trade war between China and America ಇದೆಯಲ್ಲ, ಅಮೇರಿಕಾಕ್ಕೂ ಒಂದು ಎಚ್ಚರಿಕೆ ಕೊಡೋದು, ವಿಶ್ವಕ್ಕೆ ಎಚ್ಚರಿಕೆ ಕೊಡೋದು. ಸೊ ಅದರದ್ದು ಚೀನಾದ ಬಹಳ ಮುಖ್ಯವಾದ ಉದ್ದೇಶ ಅಂತ ಕಾಣುತ್ತೆ. ಅದರ ಜೊತೆಗೆ ನೀವು ಕಾಶ್ಮೀರಕ್ಕೆ ಸಂಬಂಧಪಟ್ಟ ಹಾಗೆ ಭಾರತ ತೆಗೆದುಕೊಂಡಂಥ ತೀರ್ಮಾನಗಳು ಏನು, ಒಂದನೇದಾಗಿ ಲಡಾಖನ್ನು ರಾಷ್ಟ್ರಪತಿ ಇವರ ಡಿವೈಡ್ ಮಾಡಿಬಿಟ್ಟು ಅದನ್ನು ಇದು ಮಾಡಿದ್ದು, ಅದು ಸಿಟ್ಟಿದೆ ಅವರಿಗೆ. ಎರಡನೇದಾಗಿ POKಯನ್ನು ಭಾರತ ಕ್ಲೇಮ್ ಮಾಡ್ತಾನೆ ಇದೆ, ಅದು ಚೀನಾಕ್ಕೆ ಸಿಟ್ಟು. ಯಾಕಂದರೆ POKಯಲ್ಲೇ ಅವರದ್ದು ಚೀನಾ ಪಾಕಿಸ್ತಾನ ಎಕಾನಮಿಕ್ ಕಾರಿಡಾರ್ ಬರುತ್ತೆ. ಸೊ ಆದ್ದರಿಂದ ಅದಕ್ಕೆ ಭಯ ಇದೆ. ಕೋಟ್ಯಾಂತರ ಬಿಲಿಯನ್ ಡಾಲರ್ಗಳನ್ನು ಅಲ್ಲಿ ವೆಚ್ಚ ಮಾಡ್ತಿರುವ ಚೀನಾಕ್ಕೆ ತನ್ನ ಇನ್ವೆಸ್ಟ್ಮೆಂಟು ಅದು ಬಹಳ ಪ್ರಮುಖವಾದ ಯೋಜನೆ, ಅದಕ್ಕೆ ಭಾರತ ವಿರೋಧ ಮಾಡ್ತಾ ಇದೆ. ಅದಕ್ಕೆ ಭಾರತಕ್ಕೊಂದು ಬುದ್ಧಿ ಕಲಿಸ್ಬೇಕು ಅನ್ನುವುದು ಚೀನಾದ ಉದ್ದೇಶ ಇರಬೇಕು. ಅದರ ಜೊತೆಗೆ ಪಾಕಿಸ್ತಾನದಲ್ಲಿ ಅದು ಮಾಡಿರುವ ಪ್ರಾಜೆಕ್ಟ್ಗಳೇನಿವೆ ಅದು ಸೇಫ್ ಆಗಿರೋದಕ್ಕೆ ಭಾರತ ಮತ್ತು ಪಾಕಿಸ್ತಾನದ ರಿಲೇಷನ್ ಚೆನ್ನಾಗಿರಬೇಕು. ಏನಾದರೂ ಮಾಡಿ ಆ ರಿಲೇಷನ್ ಚೆನ್ನಾಗಿ ಮಾಡ್ಕೊಳ್ಳಿ ಅನ್ನುವುದು ಚೀನಾದ ಒತ್ತಡ ಅಂತ ಅನಿಸುತ್ತೆ. But S, ಇದು ವಿಚಾರ. ಆದರೆ ಈ ನಡುವೆ ಗಡಿಯಲ್ಲಿ ಡೆವಲಪ್ಮೆಂಟ್ ಕೆಲಸವನ್ನು ಭಾಳ ತ್ವರಿತಗತಿಯಲ್ಲಿ ಮಾಡ್ತಾರೆ ಅನ್ನೋ ವರದಿ ಇದೆ, ಅದು ಸ್ವಾಗತಾರ್ಹವಾದ್ದು. 54 ಮೊಬೈಲ್ ಟವರ್ಗಳ ನಿರ್ಮಾಣ ಆಗುತ್ತೆ ಅನ್ನುವ ಇನ್ನೊಂದು ವರದಿ ಇದೆ. ಆದರೆ ಅದೇ ನಡುವೆದಲ್ಲಿ ಒಂದು ಮಾತನ್ನು ಚೀನಾ, ಭಾರತದಲ್ಲಿ ಇರುವ ಚೀನಾ ರಾಯಭಾರಿ ಹೇಳಿದ್ದಾರೆ, ಅನುಮಾನ ಮತ್ತು ಸಂಘರ್ಷದಿಂದ ಏನೂ ಸಾಧಿಸಲಾಗದು, ಭಾರತದ ಜೊತೆಗಿನ ಭಿನ್ನಾಭಿಪ್ರಾಯಗಳನ್ನು ಮಾತುಕತೆ ಮೂಲಕ ಬಗೆಹರಿಸಿಕೊಳ್ಳಲು ಚೀನಾ ಸಿದ್ಧವಿದೆ. ಮಾತುಕತೆ ಮೂಲಕ ಬಗೆಹರಿಸ್ತೀವಿ ಅಂತ ಹೇಳ್ತಾ ಹೇಳ್ತಾ ಗಡಿಯಲ್ಲಿ ತಂಟೆ ಕೆಲಸ ಮಾಡೋದಿದೆಯಲ್ಲ, ಈ ಡಬಲ್ ಸ್ಟ್ಯಾಂಡರ್ಡ್ ಅಲ್ವಾ? ಚೀನಾದ ಡಬಲ್ ಸ್ಟ್ಯಾಂಡರ್ಡ್ ಅನ್ನೋದು ನನಗೆ ಯಾವ ಅನುಮಾನ ಕೂಡ ನನಗೆ ಇಲ್ಲ ಅನ್ನೋದು. ಸೊ ಇನ್ನೊಂದು ಸುದ್ದಿ ಇದೆ ಪತ್ರಿಕೆಯಲ್ಲಿರೋದು, ಕೈಗಾರಿಕೆ ಸೌಲಭ್ಯ ಕಾಯ್ದೆಗೆ ತಿದ್ದುಪಡಿ, ಸುಗ್ರೀವಾಜ್ಞೆ ಶೀಘ್ರ, ಜಿಲ್ಲಾ ಸಮಿತಿ ಒಪ್ಪಿಗೆ ಸಿಕ್ಕ ಕೂಡಲೇ ಚಟುವಟಿಕೆ ಆರಂಭಕ್ಕೆ ಅಸ್ತು, ಕೈಗಾರಿಕೋದ್ಯಮಕ್ಕೆ ಟಾನಿಕ್ ಅನ್ನುವ ಮಾತನ್ನು ಕೈಗಾರಿಕಾ ಸಚಿವರು ಆಗಿರುವಂಥ ಜಗದೀಶ್ ಶೆಟ್ಟರ್ ಅವರು ಹೇಳಿರುವ ಮಾತಿದೆ. ಇದೊಂದು ಕ್ರಾಂತಿಕಾರಕ ಕ್ರಮ, ರಾಜ್ಯದ ಕೈಗಾರಿಕಾ ಬೆಳವಣಿಗೆಯಲ್ಲಿ ಹೊಸ ಶಕೆ ಆರಂಭವಾಗಲಿದೆ, ಇದನ್ನು ಸುಗ್ರೀವಾಜ್ಞೆ ಮೂಲಕ ಜಾರಿಗೊಳಿಸಲು ನಿರ್ಧರಿಸಲಾಗಿದೆ ಅಂತ ಜಗದೀಶ್ ಶೆಟ್ಟರ್ ಅವರು ಹೇಳಿದ್ದಾರೆ. ಅದೇ ರೀತಿ FKCC ಅಧ್ಯಕ್ಷರು ಕೂಡ CR Janardhan ಅವರು ಒಂದು ಮಾತನ್ನು ಹೇಳಿದ್ದಾರೆ. ರಾಜ್ಯ ಸರ್ಕಾರ ನಮ್ಮ ಮನವಿಗೆ ಸ್ಪಂದಿಸಿದೆ, ಕರ್ನಾಟಕ ಕೈಗಾರಿಕಾ ಸೌಲಭ್ಯ ಅಧಿನಿಯಮ ತಿದ್ದುಪಡಿಯಿಂದ ರಾಜ್ಯ ಕೈಗಾರಿಕೋದ್ಯಮ ಬೆಳೆಯುತ್ತೆ ಅಂತ. ಇದ್ರ ಬಗ್ಗೆ ಇನ್ನೊಂದು ಸಲ ನಾವು ಚರ್ಚೆ ಮಾಡ್ಬೋದು ಅಂತ. ಇನ್ನೊಂದು ಭಾಳ ಆಸಕ್ತಿದಾಯಕವಾದ ಒಂದು ವರದಿ ನನಗೆ ಕಂಡಿತು, ಇದು ಅತ್ಯಾಚಾರ ಸಂತ್ರಸ್ತೆಯ ನಿದ್ದೆವಾದ ಅಮಾನ್ಯ ಅಂತ. ಇದು ಭಾಳ ಕಾಲ ಇನ್ನೊಂದು ಚರ್ಚೆ ನಡೀಬೋದು ಅನ್ಸುತ್ತೆ. ಇದು ಭಾರತೀಯ ಮಹಿಳೆಯ ಸಹಜ ಪ್ರತಿಕ್ರಿಯೆ ಅಲ್ಲ ಅಂತ ಹೈಕೋರ್ಟ್ ಹೇಳಿದೆ. ಅತ್ಯಾಚಾರ ನಡೆದ ನಂತರ ಸುಸ್ತಾಗಿ ನಿದ್ರಿಸಿದೆ, ಹಾಗಾಗಿ ದೂರು ಕೊಡುವುದು ತಡವಾಯಿತು ಅಂತ ಮಹಿಳೆಯೊಬ್ಬಳು ದೂರಿನಲ್ಲಿ ನೀಡಿರುವ ಕಾರಣ ಒಪ್ಪದ ಹೈಕೋರ್ಟ್ ಪ್ರಕರಣದಲ್ಲಿ ಆರೋಪ ಎದುರಿಸುತ್ತಿರುವ ವ್ಯಕ್ತಿಗೆ ನಿರೀಕ್ಷಣಾ ಜಾಮೀನು ನೀಡಿದೆ ಅಂತ. ಬಲಾತ್ಕಾರ ನಡೆದ ನಂತರ ಸುಸ್ತಾಗಿ ನಿದ್ದೆ ಮಾಡುವುದು ಭಾರತೀಯ ಮಹಿಳೆಯರ ಸಹಜ ಪ್ರತಿಕ್ರಿಯೆ ಅಲ್ಲ ಎಂದು ನ್ಯಾಯಮೂರ್ತಿ ಕೃಷ್ಣ ಎಸ್ ದೀಕ್ಷಿತ್ ಅಭಿಪ್ರಾಯಪಟ್ಟಿದ್ದಾರೆ. ಇದು ನನಗೆ, ನಾನು ನ್ಯಾಯಾಲಯದ ತೀರ್ಪನ್ನು ನಾನು ಟೀಕೆ ಮಾಡಲ್ಲ, ಆದರೆ ನನಗೆ ಪ್ರಶ್ನೆಗಳಿವೆ. ಒಂದು, ಆಕೆಗೆ ನಿದ್ರೆ ಬಂದಿರಬಹುದು ಅಲ್ವಾ? ಭಾರತೀಯ ಮಹಿಳೆ ಯಾವುದೇ ಮಹಿಳೆಯರ ಸಹಜ ಪ್ರತಿಕ್ರಿಯೆ ಅನ್ನೋದಿರಲ್ಲ, ಇದು ಕ್ರಿಯೆಯೇ ಅಸಹಜವಾದದ್ದು. ಅಂಥ ಸಂದರ್ಭದಲ್ಲಿ ಅವಳು ಅಸಹಜವಾಗಿ ಬಿಹೇವ್ ಮಾಡಿರ್ಬೋದಲ್ವ, ಅದನ್ನು ಕನ್ಸಿಡರ್ ಮಾಡ್ಬೇಕು. ಜನರಲೈಸ್ ಮಾಡೋದು, ಇಡೀ ಮಹಿಳೆಯರು ಹೀಗೆ ಬಿಹೇವ್ ಮಾಡ್ತಾರೆ, ಪುರುಷರು ಹೀಗೆ ಬಿಹೇವ್ ಮಾಡ್ತಾರೆ ಅಂತ ನೀವು ಜನರಲೈಸ್ ಮಾಡೋದು ಹೇಗೆ ಗೊತ್ತಿಲ್ಲ ನನಗೆ. ಬಟ್ ಈ ತೀರ್ಪಿನಲ್ಲಿ ಹೈಕೋರ್ಟ್ ಇದೇ ರೀತಿಯ ಒಂದು ಅಭಿಪ್ರಾಯವನ್ನು ಪಟ್ಟಿದೆ. ಏನೋ ಪ್ರಕರಣ ನೋಡಿ, ಬೆಂಗಳೂರಿನ ಮಹಿಳೆಯೊಬ್ಬರು ದಾಖಲಿಸಿದ ಅತ್ಯಾಚಾರ ಪ್ರಕರಣದಲ್ಲಿ ಬಂಧನ ಭೀತಿ ಎದುರಿಸ್ತಾ ಇದ್ದಂಥ ಆರೋಪಿ ರಾಕೇಶ್ 27 ವರ್ಷ ನಿರೀಕ್ಷಣಾ ಜಾಮೀನು ಕೋರಿ ಸಲ್ಲಿಸಿದ ಅರ್ಜಿಯನ್ನು ಮಾನ್ಯ ಮಾಡಿರುವ ನ್ಯಾಯಪೀಠ ಈ ಆದೇಶ ನೀಡಿದೆ. ಅತ್ಯಾಚಾರದ ಗಂಭೀರ ಆರೋಪವಿದೆ ಎಂಬ ಒಂದೇ ಕಾರಣಕ್ಕೆ ಆರೋಪಿಯ ಸ್ವಾತಂತ್ರ್ಯವನ್ನು ನಿರ್ಬಂಧಿಸಲಾಗದು ಅಂತ ಕೂಡ ಕೋರ್ಟ್ ಹೇಳಿದೆ. ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ಅತ್ಯಾಚಾರದ ಗಂಭೀರ ಆರೋಪ ಇದೆ ಎಂಬ ಕಾರಣಕ್ಕೆ ಆರೋಪಿಯ ಸ್ವಾತಂತ್ರ್ಯವನ್ನು ನಿರ್ಬಂಧಿಸಲಾರದು. ಅಂದರೆ ಅತ್ಯಾಚಾರಕ್ಕಿಂತ ವ್ಯಕ್ತಿಯೊಬ್ಬನ ಸ್ವಾತಂತ್ರ್ಯ ಬಹಳ ಮುಖ್ಯ. ಅವನು ಅತ್ಯಾಚಾರ ಮಾಡಿದರೂ ಅವನು ನಿರ್ಬಂಧಿಸುವ ಹಾಗಿಲ್ಲ, ಅವನ ಸ್ವಾತಂತ್ರ್ಯ ಮುಖ್ಯ. ಅವನು ಅತ್ಯಾಚಾರ ಮಾಡಿದರೂ ಓಡಾಡ್ಬೋದು, ನೋ ಪ್ರಾಬ್ಲಮ್. ಈ ವರದಿ ತಿಳಿಸಿದ ಕೋರ್ಟ್ ಹೀಗೆ ಅಂತ ನಾನು ಜಡ್ಜ್ಮೆಂಟ್ ನೋಡಿಲ್ಲ, ನನಗಿದು ಭಾಳ ಆಘಾತಕಾರಿ ಅಂತ ಅನಿಸುತ್ತೆ. ನೋಡಿ, ತನ್ನ ಮಾಲೀಕತ್ವದ ಏಜೆನ್ಸಿಯಲ್ಲಿ 2 ವರ್ಷಗಳಿಂದ ನೌಕರಿ ಮಾಡುತ್ತಿರುವ ಆರೋಪಿಯು ಲೈಂಗಿಕ ಸಂಪರ್ಕಕ್ಕೆ ಒತ್ತಾಯಿಸಿದ ಕೂಡಲೇ ದೂರು ನೀಡಿಲ್ಲ. ತನ್ನ ಕಚೇರಿಗೆ ತಡರಾತ್ರಿ 11 ಗಂಟೆಗೆ ಹೋಗಿದ್ದು ಏಕೆ? ಅಲ್ಲದೆ ಆರೋಪಿ ಜೊತೆ ಏಕೆ ಮದ್ಯ ಸೇವಿಸಿದೆ ಎಂಬುದಕ್ಕೆ ಮಹಿಳೆ ಸರಿಯಾದ ವಿವರಣೆ ನೀಡಿಲ್ಲ ಅಂತ ನ್ಯಾಯಪೀಠ ಹೇಳಿದೆ. ಸರಿ, ಆರೋಪಿಯ ಜೊತೆ ಮದ್ಯ ಸೇವಿಸಿದ್ದೇ ಅಪರಾಧ ಅಂತ ಹೇಗೆ ಹೇಳ್ತೀರಿ? ಮದ್ಯ ಸೇವಿಸುವ ಹಕ್ಕು ಕೇವಲ ಪುರುಷರಿಗೆ ಮಾತ್ರ ಇರೋದಾ? ಸೇವಿಸಿರ್ಬೋದು, ಕೂತಿರೋದು. ಅದನ್ನು ನೀವು ಮದ್ಯ ಸೇವಿಸಿದ್ದು ಯಾಕೆ ಅಂತ ಇಲ್ಲಿ ನ್ಯಾಯಾಲಯ ಪ್ರಶ್ನಿಸ್ತಾ ಇದೆ. ಬೆಳಗಿನವರೆಗೆ ತನ್ನೊಂದಿಗಿರಲು ಆರೋಪಿಗೆ ಅನುಮತಿ ಕೊಟ್ಟಿದ್ದಕ್ಕೆ ಮಹಿಳೆ ಸೂಕ್ತ ಕಾರಣ ನೀಡಿಲ್ಲ. ಅತ್ಯಾಚಾರದ ನಂತರ ಬಸವಳಿದು ನಿದ್ರಿಸಿದೆ ಎಂದು ದೂರಿನಲ್ಲಿ ಮಹಿಳೆ ಹೇಳುತ್ತಾರೆ. ಇದನ್ನು ನಂಬಲಾಗದು. ಇದು ಕೂಡ ನನಗೆ ಒಂದು ಹಿಸಿ ಒಪ್ಪಿತವಲ್ಲದ ಲೈಂಗಿಕ ಕ್ರಿಯೆ ಏನಿದೆ ಅದು ಅತ್ಯಾಚಾರವೇ, ಭಾಳ ಸ್ಪಷ್ಟವಾಗಿ. ಆತ ಮದ್ಯ ಕುಡಿದ ಮೇಲೆ ಆತ ಅತ್ಯಾಚಾರ ನಡೆಸಿದರೆ, ಮಾಡಿದರೆ ಅದು ಅಪರಾಧ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆತ ನಾಳೆ ಹೊರಗಡೆ ಇದ್ದರೆ ಇನ್ನೊಬ್ಬರಿಗೆ ಮದ್ಯ ಕುಡಿಸಿ ಅತ್ಯಾಚಾರ ಮಾಡ್ಬೋದು ಅಲ್ವಾ? ಇದು ಒಪ್ಪಿತವಲ್ಲದ ಲೈಂಗಿಕ ಕ್ರಿಯೆ ಅನ್ನೋದು ಭಾಳ ಸ್ಪಷ್ಟ. ಯಾಕೆಂದರೆ ಇಬ್ಬರು ಮದ್ಯ ಸೇವನೆ ಮಾಡಿದ್ಲು, ಅವಳು ಮದ್ಯ ಸೇವನೆ ಮಾಡಿದ್ಲು ಅನ್ನೋ ಸ್ಪಷ್ಟ. ನ್ಯಾಯಾಲಯ ಇದು ಯಾವುದನ್ನು ಕೂಡ ಪರಿಗಣನೆಗೆ ತೆಗೆದುಕೊಂಡಿಲ್ಲ ಅನ್ನೋದು ನನಗಿದು ಸ್ವಲ್ಪ ಆಶ್ಚರ್ಯಕರ ಅಂತ ಅನಿಸುತ್ತೆ. ಸೊ ಅದಕ್ಕಿಂತ ನೀವು ಅತ್ಯಾಚಾರಕ್ಕಿಂತ ಮನುಷ್ಯನ ಸ್ವಾತಂತ್ರ್ಯ ಮುಖ್ಯ ಅನ್ನುವ ನಿಲುಮೆ ಏನಿದೆ ಇದ್ರ ಬಗ್ಗೆ ಕೂಡ ನನಗೆ ಆತಂಕ ಇದೆ. ಆಗ ಆಗ್ತಾ ಹೋದರೆ ನೀವು ಅತ್ಯಾಚಾರ ಮಾಡಿ ನೀವು ಆರಾಮಾಗಿ ಓಡಾಡ್ಕೊಂಡಿರ್ಬೋದಲ್ವಾ, ಸ್ವಾತಂತ್ರ್ಯ ಮುಖ್ಯ ಅಂತಂದರೆ. ಇಂಟರ್ಪ್ರಿಟೇಷನ್ ನಾನು ಸಂಪೂರ್ಣವಾಗಿ ನಂಬಿಲ್ಲ, ನನಗಿದು ಆಶ್ಚರ್ಯಜನಕ ಅಂತ ಅನಿಸುತ್ತೆ. ಹೋಗ್ಲಿ ಬಿಡಿ, ಇನ್ನೊಂದು ಸುದ್ದಿ ಇದೆ, ಅದು ಹಳೆಯ ಟಿವಿ ರೇಡಿಯೋಗೆ ಡಿಮಾಂಡ್ ಅನ್ನುವ ಸುದ್ದಿ. ವದಂತಿ ನಂಬಿ ಹಳೆಯ ಕಾಲದ ವಸ್ತುಗಳ ಹಿಂದೆ ಬಿದ್ದ ಯುವಕರು. ಸಾಮಾಜಿಕ ಜಾಲತಾಣಗಳಲ್ಲಿ ಹಳೆಯ ಕಾಲದ ರೇಡಿಯೋ ಹಾಗೂ ಬ್ಲ್ಯಾಕ್ ಆ್ಯಂಡ್ ವೈಟ್ ಟಿವಿಗಳಿಗೆ ಲಕ್ಷಾಂತರ ರೂಪಾಯಿ ನೀಡಲಾಗುತ್ತೆ ಎಂಬ ವದಂತಿ ಹರಡಿದ್ದು ರಾಜ್ಯಾದ್ಯಂತ ಜನ ಇವುಗಳ ಹುಡುಕಾಟದಲ್ಲಿ ತೊಡಗಿದ್ದಾರೆ. ಹಳೆಯ ಟಿವಿ ನೀಡಿದರೆ 20,000ರಿಂದ 10 ಲಕ್ಷ ರೂಪಾಯಿವರೆಗೆ ಕೊಡುವುದಾಗಿ ಕೆಲವರು ಆಮಿಷ ಒಡ್ಡುತ್ತಿದ್ದಾರೆ. ಹಳೆಯ ಕಾಲದ ಟಿವಿ ರೇಡಿಯೋಗಳನ್ನು ಕೇಳಿಕೊಂಡು ಹತ್ತಾರು ಜನ ಬರುತ್ತಿರುವುದು ನೋಡಿ ಟಿವಿ ರಿಪೇರಿ ಅಂಗಡಿಯವರು ತಲೆಕೆಡಿಸಿಕೊಂಡಿದ್ದಾರೆ. ಈ ಹಿಂದೆ 2 ತಲೆ ಹಾವು, ಸಿಡಿಲ ಹೊಡೆದ ಚೆಂಬಿನ ವ್ಯವಹಾರಗಳು ಸದ್ದು ಮಾಡಿದ್ದವು. ಇದೀಗ ಕಿಡಿಗಿಡಿಗಳು ಹಳೆಯ ಕಾಲದ ಟಿವಿ ರೇಡಿಯೋಗಳ ಹಿಂದೆ ಬಿದ್ದಿದ್ದಾರೆ. ಈ ದೇಶದ ಜನ ಮಹಾನ್ ಮೂರ್ಖರದು ಒಂದು ಸಂತೆ ಕಣ್ರಿ, ಅಲ್ವಾ? ಅವನು ಹೇಳ್ದ ಅನ್ನುವ ಕಾರಣಕ್ಕಾಗಿ ಹೋಗ್ಬಿಟ್ಟು ನೀವು ಇದನ್ನೆಲ್ಲ ತರೋದಿದೆಯಲ್ಲ. ಹಳೆ ಕಾಲದ ಟಿವಿ ಸಿ ಯಾಕೆ ತಗೋತಾರೆ? ಒಂದು ಕಾಮನ್ ಸೆನ್ಸ್ ಬೇಕಲ್ವಾ, ಒಂದು ತಲೆ ಬೇಕಲ್ವಾ? ಇದು ಯಾವುದೂ ಇಲ್ಲದೇ ಹಳೆ ಕಾಲದ ಟಿವಿ ಸಲುವಾಗಿ ಶುರುವಾಗಿದೆ ಅಂತ ಹುಚ್ಚಿರ ಸಂತೆ ಇದು. ಇದು ಗಣೇಶ ಹಾಲು ಕುಡ್ದಂಗೆ. ಈ ದೇಶದಲ್ಲಿ ಇಂಥದ್ದೇ ಹುಚ್ಚರಿಗೆ ಬೆಲೆ ಇರೋದು, ಸುಳ್ಳುಗಳು ನಂಬೋರಿಗೆ ಬೆಲೆ ಇರೋದು. ಈ ದೇಶ ಹಂತಕ್ಕೆ ಬಂದ್ಬಿಟ್ಟಿದೆ. ಇರಲಿ ಬಿಡಿ. ಇನ್ನೊಂದು ಸುದ್ದಿ, ಬೆಂಗಳೂರು ಲಾಕ್ಡೌನ್ ಇಲ್ಲ ಅನ್ನುವ ಮಾತನ್ನು ಸರ್ಕಾರ ಹೇಳಿದೆ. ಸರ್ಕಾರಕ್ಕೆ ಬ್ಲ್ಯಾಕ್ ಡೌನ್ ಮಾಡೋದಕ್ಕೆ ಇಷ್ಟ ಇಲ್ಲ ಅನ್ನೋದು ಭಾಳ ಸ್ಪಷ್ಟವಾದ್ದು. ಯಾಕೆಂದರೆ ಎಲ್ಲ ಚಟುವಟಿಕೆ ನಿಂತರೆ ಈಗಲೇ ಸರ್ಕಾರ ದಿವಾಳಿಯಾಗಿದೆ, ಇನ್ನಷ್ಟು ದಿವಾಳಿಯಾಗಿ ಹೋಗ್ಬಿಡುತ್ತೆ ಅನ್ನೋದು. ಇನ್ನು ರಾಜೀವ್ ಟ್ರಸ್ಟ್ಗೆ ಚೀನಾದಿಂದ ದೇಣಿಗೆ ಅನ್ನೋ ಸುದ್ದಿ ನಿನ್ನೆಯಿಂದ ಸತತವಾಗಿ ಎಲ್ಲ ವಾಹಿನಿಗಳಲ್ಲಿ ಬರ್ತಾ ಇದೆ. ಸೊ ದೇಣಿಗೆ ಕೊಟ್ಟವರು ಯಾರು, ಕೊಟ್ಟಂಥ ಹಲವು ಪ್ರಶ್ನೆಗಳಿದೆ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೋದು. ಪ್ರತ್ಯೇಕವಾಗಿ ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ ಅಂತ ನನಗೆ ಅನಿಸುತ್ತೆ. ಸೊ ಇನ್ನೊಂದು ಇದೆ, ಕೊರೋನಾಕ್ಕೆ ಸಂಬಂಧಪಟ್ಟ ಹಾಗೆ 442 ಹೊಸ ಕೇಸ್ನಲ್ಲಿ 86ಕ್ಕೆ ಸೋಂಕಿನ ಮೂಲವೇ ಗೊತ್ತಿಲ್ಲ, ಹೆಚ್ಚುತ್ತಿದೆ ಸಂಪರ್ಕ ಸಿಗದ ಪ್ರಕರಣ. ಕೊರೋನಾ ಮಾತಾಡ್ಬಿಟ್ಟು ಜಾತಿ ಕೋಮು ಹಚ್ಬಿಟ್ಟು ಎಲ್ಲ ಮಾಡಿ ಮಾಧ್ಯಮಗಳು ಉಗಿದು ಉಗಿದು ಉಪ್ಪಿನಕಾಯಿ ಹಾಕಿ ಅದಕ್ಕೆಲ್ಲ ಧರ್ಮದ ಲೇಪನ ಮಾಡಿದ್ರು. ಈಗ ಅದನ್ನೆಲ್ಲ ಮುಗಿಸ್ಬಿಟ್ಟು ಈಗ ಅದು ಅತಿ ತೀವ್ರಗತಿಯಲ್ಲಿ ಅದೇನು ಸ್ಪ್ರೆಡ್ ಆಗ್ತಾ ಇದೆ, ಅದೇ ಎಲ್ಲ ಜನ ಅನುಭವಿಸ್ತಾ ಇದ್ದಾರೆ. ಇನ್ನೂ ಹಲವು ಸುದ್ದಿಗಳಿತ್ತು, ಆದರೆ ಸಮಯ ಆಗಿದೆ. ನಾಳೆ ಮತ್ತೆ ಬರ್ತೇನೆ. ಹಾಗೆಯೇ ಇನ್ನೊಂದು ವಿಚಾರದ ಬಗ್ಗೆ ಚರ್ಚೆ ಮಾಡೋಣ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.